ದೇಶದೆಲ್ಲೆಡೆ ಸಂಚಲನ ಮೂಡಿಸಿದ HMPV virus corona ವೈರಸ್ನಷ್ಟು ಭಯಂಕರವಾಗಿಲ್ಲ ಎಂದು ಹೇಳಲಾಗ್ತಾ ಇದೆ. ಸರ್ಕಾರ ಸಹ ಅದರ ಬಗ್ಗೆ ಮಾಹಿತಿ ನೀಡ್ತಾ ಇದೆ. ಈ ವೈರಸ್ ಬಗ್ಗೆ ಕಲಬುರಗಿಯ ಪತ್ರಕರ್ತ ಶಿವರಂಜನ್ ಸತ್ಯಂಪೇಟೆ ಹಾಗೂ ಅವರ ಪುತ್ರ ಪ್ರಣವ್ ಸಾಮಾಜಿಕ ಕಳಕಳಿಯಲ್ಲಿ ಒಂದು ಜಾಗೃತಿ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ.
ಅರೇ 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 ಅರೇ, ಅರೇ, ನಮ್ಮಲ್ಲಿ ಬರ್ಬೇಡ್ರಿ.
ಯಾಕೋ, ಏನಾಗಿದೆ?
ಇಲ್ರಿ ಪಪ್ಪ, ನೀವು HMPV virus ಆಗಿರ್ಬೋದ್ರಿ, ಅದಕ್ಕೆ ಕೆಮ್ಲತ್ತೀರಿ ನೀವು.
ಇದು ಚಳಿಗಾಲ ಅದ, ಕೆಮ್ಮು ನಗಡಿ ಅದು ಸಹಜ. ಅದಕ್ಕೆ ಯಾರು ಹೇಳ್ತಾರೆ ನಿನ್ಗೆ HMPV ಅಂತ?
ಹೌದ್ರಿ ಪಪ್ಪ, ಇದು ಅದರ ಲಕ್ಷಣ ರೀ.
ಏನಿಲ್ಲ, ಇದು ಕರೋನಾದಷ್ಟು ಭಯಾನಕ ಅಲ್ಲ ಇದು.
ಹಾ.
ಇದನ್ನ ನಾವು ಕೈ ಸ್ವಚ್ಛವಾಗಿಟ್ಕೊಂಡು, ಮೂಗು ಸ್ವಚ್ಛ ಇಟ್ಕೊಂಡು, ಕಣ್ಣು ಸ್ವಚ್ಛ ಇಟ್ಕೊಂಡ್ರೆ ಸಾಕು. ಅಂದ್ರೆ ಅವಾಗ ಅವಾಗ ಇಲ್ಲಿ ಕಣ್ಣು ಮುಟ್ಟೋದು, ಕೈ ಮುಟ್ಟೋದು, ಕೈ ಸ್ವಚ್ಛ ತೊಳ್ಕೊಂಡು ಇದು ಮಾಡಿದ್ರೆ ಏನು ಆಗೋದಿಲ್ಲ. ಇದು ಅಗತ್ಯನೇ ಇಲ್ಲ ಇದು. ನಿನಗೆ ಯಾಕೆ ನೀನು ಒಮ್ಮೆ ಒಮ್ಮೆ ಭಯ ಪಡಕತ್ತೀನಿ?
ಇಲ್ರಿ ಪಪ್ಪ, ಮತ್ ನನಗ್ ಬಿ ಆಯ್ತಂದ್ರಿ.
ಏನಾಗೋದಿಲ್ಲ, ಕೈ ಕರೋನಾದಷ್ಟು ಭಯಾನಕ ಇಲ್ಲ ಅಂತ ಹೇಳ್ತೀನಿ ನಾನು ನಿನಗ.
ಅಂದ್ರೆ ಈ ಸರ್ತಿ ಲಾಕ್ಡೌನ್ ಬಿ ಆಗ ಸುಟ್ಟಿ ಬಿ ಕೊಡಲ್ರಿ?
ಇಲ್ಲ, ಲಾಕ್ಡೌನ್ ಇಲ್ಲ.
ಕೊಡಲ್ರಿ?
ಕೊಡಂಗಿಲ್ಲ. ಯಾಕೆ?
ಹಾ.
ಲಾಕ್ಡೌನ್ ಯಾಕೆ ಬೇಕಾಗಿತ್ತು ನಿನಗೆ?
ಇಲ್ರಿ ಪಪ್ಪ, ಸುಟ್ಟಿ ಇತ್ತಂದ್ರ ಮಸ್ತ್ ಮನ್ಯಾಗ ಮಜ್ಜಾನೆ ಮಜ್ಜಾ ಮಾಡ್ತೀವ್ರಿ.
ಇಲ್ಲ ತಮ್ಮ, ನೀನು ಲಾಕ್ಡೌನ್ ಇರಂಗಿಲ್ಲ.
ಇಲ್ರಿ.
ನೀ ಆರಾಮಾಗಿ ಸ್ಕೂಲ್ಗೆ ಹೋಗಿ. ನೀ ಏನ್ ಮಾಡಿದಿ? ಸ್ಕೂಲ್ ಬಿಡ್ಬೇಕಂತ ಮಾಡಿಯೋದಿಲ್ಲ ನೀನು? ಇಲ್ಲವೇ ಇಲ್ಲ. ನೀ ಆರಾಮಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು. ಅಕಸ್ಮಾತ್ ಹಂಗೇನಾದ್ರು ವೈರಸ್ ಕಂಡು ಬಂತಂದ್ರೆ ಡಾಕ್ಟರ್ ಹತ್ರ ಹೋಗಿ ಅದು ಟ್ರೀಟ್ಮೆಂಟ್ ತಗೊಂಡು ಮನೆಯಾಗಿ ಇದ್ದುಕೊಂಡು ಆರಾಮಾಗಿರ್ಬೋದು.